ನಿರಾಸಕ್ತಿ ಏನು ಅಂದರೆ, ಸಿಂಪಲಾಗಿ ಹೇಳಬೇಕಂದ್ರೆ, ನಾವು ಫಸ್ಟು ಬೆಳಗಿಂದ ಸಂಜೆವರೆಗೂ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡೋದು, ಸ್ನಾನ ಮಾಡೋದು, ರೆಡಿ ಆಗೋದು ಕೆಲ್ಸಕ್ಕೆ ಹೋಗೋಕ್ಕೆ, ಆಮೇಲೆ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡೋದು, ಸಾಯಂಕಾಲ ಬಂದ್ಬಿಟ್ಟು ಸ್ವಲ್ಪ ತಿಂಡಿ ತಿನ್ನೋದು, ಮತ್ತು ಸ್ನೇಹಿತರ ಜೊತೆಗೆ ಭೇಟಿ ಆಗೋದು, ಮನೆಯವ್ರ ಜೊತೆಗೆ ಸ್ವಲ್ಪ ಟೈಮ್ ಪಾಸ್ ಮಾಡೋದು, ಮಾತಾಡೋದು, ಹರಟೆ ಹೊಡೆಯೋದು. ಮತ್ತು ಕೆಲವೊಂದಷ್ಟು ಹಾಬೀಸ್ಗಳಿರುತ್ತೆ ಕೆಲವರಿಗೆ, ಸ್ಪೋರ್ಟ್ಸ್ ಆಡೋದು, ಮ್ಯೂಸಿಕ್ ಕೇಳಿಸ್ಕೊಳ್ಳೋದು, ಏನಾದರೂ ನಾವೆಲ್ಸ್ ಓದೋದು, ಆ ಥರ ಇತ್ತಿತ್ತ ಈ ಥರ ಒಂದಷ್ಟು ಹಾಬೀಸ್ಗಳಿರುತ್ತೆ. ಸೊ ಈಗ ನಮಗೆ ಕೆಲವು ಸಲ ನನಗೆ ಇದು ಮಾಡೋಕ್ಕೆ ಮೂಡಿಲ್ಲ ಅಂತ ಅನ್ಸುತ್ತೆ ಅಥವಾ ಬೇಜಾರಾಗತ್ತೆ ಅಂತ ಅನ್ಸುತ್ತೆ. ಒಮ್ಮೊಮ್ಮೆ ಈ ಥರ ಆಗ್ಬೋದು. ಆದರೆ ಇದು ಕ್ರಮೇಣವಾಗಿ ಎಲ್ಲದರಲ್ಲೂ ದಿವಸ ದಿವಸ ಆಗೋಕ್ಕೆ ಶುರು ಆದರೆ ಆವಾಗ ನಾವು ನಿರಾಸಕ್ತಿ ಅಂತ ಹೇಳ್ತೀವಿ. ಈಗ ಈ ಥರ ನಿರಾಸಕ್ತಿ ಫಿಸಿಕಲ್ ಆಗಿರ್ಬೋದು, ಸೋಷಲ್ಲು ಅಂತ ಇರ್ಬೋದು. ಫಿಸಿಕಲ್ ಅಂದರೆ ನಾವು ನಾವು ಮಾಡೋ ದೇಹ ಉಪಯೋಗಿಸ್ಕೊಂಡು ಮಾಡುವ ಕೆಲಸಗಳು, ಮತ್ತು ಸ್ಪೋರ್ಟ್ಸ್ ಆಟ ಆಡೋದು, ವಾಕಿಂಗ್ ಹೋಗೋದು, ಅಥವಾ ಲೈಂಗಿಕ ವಿಷಯಗಳಿರ್ಬೋದು. ಈ ಕೆಲವೊಂದಷ್ಟು ಅಭ್ಯಾಸಗಳಲ್ಲಿ ಖುಷಿ ಬರದೇ ಇರೋದು ಫಿಸಿಕಲ್ ಅಂತ ಹೇಳ್ತೀವಿ. ಇನ್ನೊಂದು ಸೋಷಲ್. ಸೋಷಲ್ ಅಂದರೆ ನಾವು ಮನೆಯವ್ರ ಜೊತೆಗೆ ಮಾತಾಡೋಕೆ ಅಷ್ಟು ಇಷ್ಟ ಆಗ್ತಾ ಇಲ್ಲ, ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಸಾಕು ಅಂತ ಅನ್ಸ್ಬಿಡೋದು, ಮತ್ತು ರೂಮಿಗೆ ಹೋಗಿ ಕುತ್ಕೊಂಡ್ಬಿಡೋದು, ಅಥವಾ ಆಚೆ ಹೋಗೋಕ್ಕೆ ಇಷ್ಟ ಆಗ್ತಿಲ್ಲ ಅಂತ ಅನ್ಸೋದು, ಸ್ನೇಹಿತರ ಜೊತೆಗೆ ಭೇಟಿ ಆಗೋಕ್ಕೆ ಇಷ್ಟ ಆಗ್ತಾ ಇಲ್ಲ, ಯಾಕೆ ಸುಮ್ಮನೆ ಅಂತ ಅನ್ಕೊಂಡ್ಬಿಡೋದು, ಅದು ಕಡಿಮೆ ಆಗೋದು. ಅಥವಾ ಕೆಲವೊಂದಷ್ಟು ಬಾಂಧವ್ಯಗಳು ಆ್ಯಕ್ಚುಲಿ ಬ್ರೇಕ್ ಆಗೋದು ಈ ಈ ಕಾರಣದಿಂದ, ಈ ಥರನೂ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಯಾಕೆ ಹಿಂಗಾಗತ್ತೆ ಕೆಲವರಿಗೆ? ನಾವು ಇದ್ರ ಜೊತೆಗೆ ಬೇರೆ ಒಂದಷ್ಟು ಲಕ್ಷಣಗಳು ಕಾಣಿಸ್ತಾ ಇದ್ರೆ ಯೂಶ್ವಲಿ ನಮಗೆ ಖಿನ್ನತೆ ಖಿನ್ನತೆ ಇರಬೇಕಾದ್ರೆ ಈ ಥರ ಆಗೋದು ತುಂಬ ಸಾಮಾನ್ಯವಾಗಿ ಆಗುತ್ತೆ. ಖಿನ್ನತೆನಲ್ಲಿ ಏನಾಗುತ್ತೆ, ಏನು ಏನು ಉಪಯೋಗ ಈ ಥರದೆಲ್ಲ ಮಾಡಿದ್ರೆ, ನನ್ನ ಕೈಯಿಂದ ಏನೂ ಆಗೋದಿಲ್ವಲ್ಲ ಹೇಗಿದ್ರು ಅಂತ ಈ ಥರ ಯೋಚನೆಗಳು ಬಂದಾಗ ಆವಾಗ ನಿರಾಸಕ್ತಿ ಇನ್ನೂ ಜಾಸ್ತಿ ಆಗೋಗ್ಬಿಡುತ್ತೆ. ಅಥವಾ ಆತಂಕ ಜಾಸ್ತಿ ಇದ್ಬಿಟ್ರೆ ನನಗೆ ಆಗೋದಿಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ, ನಾನೇನೋ ತಪ್ಪು ಮಾಡಿಬಿಡ್ತೀನಿ, ಅದ್ರ ಬದಲು ಮಾಡೋದೇ ಬೇಡ ಅಂತ ಅನ್ಕೊಂಡ್ಬಿಡ್ತೀವಿ. ಸೊ ಅವಾಗ ಆತಂಕದಲ್ಲಿ ಜಾಸ್ತಿ ಆಗ್ಬೋದು. ಕೆಲವರಿಗೆ ಆಲ್ಕೋಹಾಲ್ ಯೂಸ್ ಜಾಸ್ತಿ ಇರೋದು, ಬೇರೆ ಡ್ರಗ್ಸ್ ಉಪ ಉಪಯೋಗ ಜಾಸ್ತಿ ಆಗೋಗ್ಬಿಟ್ರೆ, ಇದೇ ಸಾಕಲ್ವಾ ಜೀವನ, ಬೇರೆ ಏನು ಬೇಕು ಮಾಡೋಕ್ಕೆ ಅಂತ ಅಂದ್ಕೊಂಡು ಅಭ್ಯಾಸ ಆಗೋಗ್ಬಿಟ್ರೆ ಆವಾಗ ನಿರಾಸಕ್ತಿ ಜಾಸ್ತಿ ಆಗೋಗ್ಬಿಡುತ್ತೆ. ಕೆಲವರಿಗೆ ವಯಸ್ಸಾಗ್ತಾ ಹೋದಾಗ ತುಂಬ ಮೈಕೈ ನೋವು ಬರೋಕ್ಕೆ ಶುರು ಆದಾಗ, ಅದು ಶಕ್ತಿ ಇಲ್ಲದೆ ಇರುವಾಗ, ಮೈಕೈ ನೋವು ಜಾಸ್ತಿ ಇರಬೇಕಾದ್ರೆ ಆವಾಗಲೂ ನಿರಾಸಕ್ತಿ ಬರುತ್ತೆ. ಯಾಕಂದರೆ ನನ್ನ ಕೈಯಲ್ಲಿ ಮಾಡೋಕೆ ಆಗ್ತಾ ಇಲ್ಲ ಅಂತ ಅನ್ಸ್ ಅನ್ಸುತ್ತೆ. ವಯಸ್ಸಾಗಿರೋರಿಗೆ ಸಾಮಾನ್ಯವಾಗಿ ನೆನಪಿನ ಶಕ್ತಿ ಕಡಿಮೆ ಆಗಿರೋರು, ಅವರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಸೊ ಏನು ಮಾಡಬೇಕು ಈ ಥರ ಹಿಂಗೆ ಕಾಣಿಸ್ಕೊಂಡ್ರೆ? ಮೂಡಿಲ್ಲ, ಬೇಜಾರು, ಖುಷಿ ಬರ್ತಾ ಇಲ್ಲ ಏನು ಮಾಡಿದ್ರಲ್ಲೂ, ಏನು ಮಾಡಬೇಕು ಅಂದರೆ ಫಸ್ಟ್ ನಾವು ಫಸ್ಟು ನಾನು ಏನು ಮಾಡಬೇಕಂದ್ರೆ ಫಸ್ಟು ಟೈಮ್ ಟೇಬಲು. ಈಗ ನಾನು ಇವತ್ತು ನಾಳೆ ಎದ್ಬಿಟ್ಟು ಈ ಈ ಒಂದಷ್ಟು ಚಟುವಟಿಕೆಗಳು ಮಾಡ್ತೀನಿ, ಅದನ್ನು ಹೇಗೆ ಡಿವೈಡ್ ಮಾಡೋದು? ನಾವು ಯೂಶ್ವಲಿ ರುಟೀನ್ ಮಾ ಕೆಲಸಗಳಿರುತ್ತೆ, ಇನ್ನೊಂದಷ್ಟು ನಮ್ಮದು ಜವಾಬ್ದಾರಿಗಳಿರುತ್ತೆ, ಮನೆಯಲ್ಲಿ ಅಥವಾ ಕೆಲಸದಲ್ಲಿ ಜವಾಬ್ದಾರಿಗಳಿರುತ್ತೆ, ಅದು ಮತ್ತು ಅದ್ರ ಜೊತೆಗೆ ಹಾಬೀಸ್ಗಳಿರುತ್ತೆ. ಅದರಿಂದ ನಮಗೆ ಪೂರ್ತಿ ಖುಷಿ ಸಿಗುವಷ್ಟು ಹಾಬೀಸು, ನಮ್ಗೇನು ಇಂಟ್ರೆಸ್ಟ್ ಇರುತ್ತೋ ಅದು ಹಾಬೀಸು. ಸೊ ಈ ಮೂರು ಥರದ್ದು ಚಟುವಟಿಕೆಗಳಿರುತ್ತೆ. ಸೊ ರುಟೀನಾಗಿ ಹೇಗಿದ್ರು ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಅದಕ್ಕೂ ಕೆಲವರಿಗೆ ತುಂಬ ಬೇಜಾರಾಗ್ತಾ ಇದೆ, ನಿಶಕ್ತಿ ಆಗ್ತಾ ಇದೆ, ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಅದನ್ನೂ ಆ್ಯಡ್ ಮಾಡಬೇಕಾಗತ್ತೆ ಟೈಮ್ ಟೇಬಲಲ್ಲಿ. ಸೊ ನಾಳೆ ನಾನು ಎದ್ಬಿಟ್ಟು ಈ ಈ ಕ ಈ ಒಂದಷ್ಟು ಕೆಲಸಗಳು ಮಾಡ್ತೀನಿ ಅಂತ ರುಟೀನಲ್ಲಿ ಈ ಟೈಮ್ ಈ ಹೊತ್ತಿಗೆ ಈ ಕೆಲಸ ಮಾಡ್ತೀನಿ ಅಂತ ನಾವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಅದ್ರ ಮಧ್ಯದಲ್ಲಿ ನಾವು ಓಕೆ ಈ ಒಂದಷ್ಟು ಈಗ ಹತ್ತು ನಿಮಿಷ ನಾನೊಂದು ಸ್ವಲ್ಪ ಕೆಲಸ ಮಾಡ್ತಾ ಇದ್ದೀನಿ, ಬೈ ಚಾನ್ಸ್ ನಮಗೆ ಅರ್ಧ ಗಂಟೆ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ, ಓದೋಕ್ಕಾಗ್ತಾ ಇಲ್ಲ, ಅಥವಾ ಕುತ್ಕೊಂಡು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಒಂದು ಹದಿನೈದು ನಿಮಿಷ ಅಟ್ಲೀಸ್ಟ್ ಎಷ್ಟಾಗತ್ತೋ ಅಷ್ಟು ಮಾಡೋಕ್ಕೆ ಪ್ರಯತ್ನ ಪಡಬೇಕು. ನೆಕ್ಸ್ಟು ನಮ್ಮ ಹಾಬೀಸು. ಈಗ ನಮಗೆ ಓದಕ್ಕಿಷ್ಟ, ನಾವೆಲ್ಸ್ ಓದಕ್ಕಿಷ್ಟ ಅಂತ ಅಂದರೆ ನಾವು ಒಂದು ಪೂರ್ತಿ ಚಾಪ್ಟರ್ ಮುಗ್ಸೋಕ್ಕಾಗ್ತಾ ಇಲ್ಲ, ನಂಗೆ ಹಂಗೆ ಅನ್ಸಿದ್ರು ತೊಂದರೆ ಇಲ್ಲ, ಒಂದು ಪೇಜ್ ಓದ್ರೂ ಸಾಕು ನಮಗೆ. ಸೊ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಕೊಡಬೇಕು. ಬೇರೆ ಬೇರೆ ಹಲವಾರು ಆ್ಯಕ್ಟಿವಿಟೀಸಲ್ಲಿ ನಾವು ಎಂಗೇಜ್ ಆಗಿರಬೇಕು ಒಂದು ದಿವಸದಲ್ಲಿ. ಸೊ ಈ ಥರ ಸ್ವಲ್ಪ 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 ಕೆಲಸ ಮಾಡ್ತಾ ಹೋದರೆ ಆಮೇಲೆ ನಮಗೆ ಆ ಸ್ವಲ್ಪ ಆಸಕ್ತಿ ಬರೋಕ್ಕೆ ಶುರು ಆಗುತ್ತೆ. ಓಕೆ, ನನ್ನ ಕೈಯಿಂದ ಇದು ಮಾಡೋಕ್ಕಾಗುತ್ತೆ, ಅಷ್ಟು ಕಷ್ಟವೂ ಇಲ್ಲ ಈ ಕೆಲಸ ಮಾಡೋದು ಅಂತ ಅನಿಸುತ್ತೆ. ಇದಾದಮೇಲೆ ನಾವು ಏನು ಅಂದ್ಕೊಳ್ತೀವಿ, ಕೆಲವು ಸಲ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಆದರೆ ಫಲ ಇವಾಗಲೇ ಸಿಗ್ತಾ ಇಲ್ವಲ್ಲ ಅಂತ, ಅದರಿಂದನೂ ನಿರಾಸಕ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾವು ಏನು ಮಾಡಬೇಕಾಗತ್ತೆ, ಫಸ್ಟ್ ಏನು ಯೋಚನೆ ಮಾಡಬೇಕಂದ್ರೆ ನಾವು ಮಾಡಿ ಮಾಡಿರೋ ಕೆಲಸಕ್ಕೆ ತಕ್ಷಣಕ್ಕೆ ಫಲ ಸಿಗಬೇಕು ಅಂತ ಆ ಥರ ಯೋಚನೆ ಮಾಡಬಾರ್ದು. ಟೈಮ್ ತಗೊಳತ್ತೆ ಏನು ಮಾಡಿದ್ರು. ಸೊ ಈಗ ಪೇಂಟಿಂಗ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ನಾನು ಒಂದು ಒನ್ ಕ್ಯಾನ್ವಸಲ್ಲಿ ಅಟ್ಲೀಸ್ಟ್ ಒಂದು ಸ್ಮಾಲ್ ಏರಿಯಾನಲ್ಲಿ ಪೇಂಟ್ ಮಾಡಿಬಿಡ್ತೀನಿ ಇವತ್ತು, ಮತ್ತು ನಾಡ್ದು ನಾನು ಇನ್ನೊಂದು ಸ್ವಲ್ಪ ಪೇಂಟ್ ಮಾಡ್ತೀನಿ. ಒಂದು ವಾರದಲ್ಲಷ್ಟು ಒಂದು ಪೂರ್ತಿ ಪೇಂಟಿಂಗೇ ಮುಗ್ದೋಗಿರುತ್ತೆ. ಆವಾಗ ನಮಗೆ ಗೊತ್ತಾಗತ್ತೆ, ಓಕೆ ನಾನು ಸ್ವಲ್ಪ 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 ಮಾಡಿದ್ರೂ ನನ್ನ ಕೈಯಿಂದ ಪೇಂಟಿಂಗ್ ಮುಗೀತು ಅಂತ. ಸೊ ಆ ಥರ ಕಾನ್ಫಿಡೆನ್ಸ್ ನಮ್ಮಲ್ಲಿ ಬಿಲ್ಡ್ ಆಗುತ್ತೆ. ಈಗ ಇಷ್ಟು ಮಾಡಿದ್ಮೇಲೂ ನನಗೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಇನ್ನೂ ಬೇಜಾರೇ ಆಗ್ತಾ ಇದೆ, ತುಂಬ ನಂಗೆ ಶಕ್ತಿನೇ ಇಲ್ಲ, ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂತ ಇದು ಆದ್ಮೇಲೂ ಮಾಡೋಕ್ಕಾಗ್ತಿಲ್ಲ ಅಂದರೆ ನಾವು ಡಾಕ್ಟ್ರ್ ಹತ್ರ ಹೋಗಬೇಕಾಗತ್ತೆ. ಆವಾಗ ನಾವು ನೋಡ್ತೀವಿ ಏನು ಕಾರಣದಿಂದ ಆಗುತ್ತೆ ಅಂತ, ಇದನ್ನ ಮತ್ತೆ ಚಿಕಿತ್ಸೆ ಕೊಡಬೇಕಾಗಬಹುದು.